ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಹಡಪದ ಅಭಿವೃದ್ಧಿ ನಿಗಮ ಘೋಷಣೆ, ಸಮಾಜದ ವತಿಯಿಂದ ರಾಜ್ಯ ಸರ್ಕಾರಕ್ಕೆ ಅಭಿನಂದನೆ. ಹೈದರಾಬಾದ್ ಬೆಂಗಳೂರು ಖಾಸಗಿ ಬಸ್ನಲ್ಲಿ ಭೀಕರ ಬೆಂಕಿ ಅವಘಡ, ಕನಿಷ್ಠ 20 ಮಂದಿ ಸಾವು. ಬೆಳಗಾವಿ ಮಾದರಿಯಲ್ಲಿ ಕಬ್ಬಿನ ಬೆಂಬಲ ಬೆಲೆ ಕೊಡಬೇಕು: ಶರಣಬಸಪ್ಪ ಮಮಶೆಟ್ಟಿ. ಎಲೆಕ್ಟ್ರಾನಿಕ್ ಸಿಟಿ, ವೈಟ್ಫೀಲ್ಡ್ ಸೇರಿ ಬೆಂಗಳೂರಿನ ಹೊರವಲಯದ ಮತ್ತಷ್ಟು ಪ್ರದೇಶಗಳು ಜಿಬಿಎ ವ್ಯಾಪ್ತಿಗೆ ಡಿಸಿಎಂ. ಸುದ್ದಿಯ ವಿವರಗಳು. ಕಲಬುರಗಿ ಜಿಲ್ಲೆಯ ತಿಮ್ಮಾಪುರ ಸರ್ಕಲ್ನಲ್ಲಿ ಜಿಲ್ಲಾ ಹಡಪದ ಅಪ್ಪಣ್ಣ ಸಮಾಜದ ವತಿಯಿಂದ ಸಂಭ್ರಮಾಚರಣೆ ಮಾಡಿದರು. ಹಡಪದ ಸಮಾಜದ ಸರ್ವತೋಮುಖ ಅಭಿವೃದ್ಧಿಗಾಗಿ ಹಡಪದ ಸಮಾಜದ ಅಭಿವೃದ್ಧಿ ನಿಗಮ ಮಂಡಳಿ ಘೋಷಣೆ ಮಾಡಿದ್ದಕ್ಕೆ ಜಿಲ್ಲಾ ಹಡಪದ ಸಮಾಜ ಕಲಬುರಗಿ ವತಿಯಿಂದ ರಾಜ್ಯ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಲಾಯಿತು. ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಾಗಿದ್ದು ಹಡಪದ ಸಮಾಜದ ಸರ್ವತೋಮುಖ ಅಭಿವೃದ್ಧಿಗಾಗಿ ಹಡಪದ ಸಮಾಜದ ಅಭಿವೃದ್ಧಿ ನಿಗಮ ಮಂಡಳಿ ಘೋಷಣೆ ಮಾಡಿದರು. ಅದು ಪೂರ್ಣ ಪ್ರಮಾಣದಲ್ಲಿ ಅನುಷ್ಠಾನಗೊಳ್ಳಲಾರದೆ ನೆಲಗುದ್ದಿಗೆ ಬಿದ್ದಿದ್ದು, ಈಗಿನ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಹಾಗೂ ಹಿಂದುಳಿದ ಇಲಾಖೆ ಸಚಿವರಾದ ಶಿವರಾಜ್ ತಂಗಡಗಿ ಅವರು ಹಡಪದ ಸಮಾಜಕ್ಕೆ ದೀಪಾವಳಿಯ ಸಿಹಿ ಸುದ್ದಿ ನೀಡಿದ್ದು, ಅದಕ್ಕೆ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು ಎಂದರು. ಈ ಒಂದು ನಿಗಮಕ್ಕೆ ಮುಂಬರುವ ದಿನಗಳಲ್ಲಿ 100 ಕೋಟಿ ಅನುದಾನ ನೀಡಿ ಹಡಪದ ಸಮಾಜದ ಜನಾಂಗವು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಅಭಿವೃದ್ಧಿ ಹೊಂದಲು ಕಾರಣಕರ್ತರಾಗಿ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಕಲಬುರಗಿ ಜಿಲ್ಲೆಯ ತಿಮ್ಮಾಪುರ ಸರ್ಕಲ್ನಲ್ಲಿ ಸರ್ದಾರ್ ವಲ್ಲಭಾಯಿ ಪಟೇಲ್ ವೃತ್ತದಲ್ಲಿ ನಿಜ ಸುಖಿ ಹಡಪದನವರ ಭಾವಚಿತ್ರಕ್ಕೆ ಪುಷ್ಪ ಸಲ್ಲಿಸಿ ಸಿಹಿ ತಿಂಡಿ ತಿನಿಸುಗಳು ಸಮಾಜದ ಜನತೆಗೆ ನೀಡಿ ಸಂಭ್ರಮಾಚರಣೆ ಮಾಡಿ ಪಟಾಕಿ ಸಿಡಿಸಿದರು.
ಈ ಒಂದು ಇಂದಿನ ದಿನಾಂಕ 21/10/2025ರಂದು ಮಂಗಳವಾರ ಕಲಬುರಗಿ ನಗರದ ಹೃದಯ ಭಾಗದ ಸರ್ದಾರ್ ವಲ್ಲಭಾಯ್ ಪಟೇಲ್ ಚೌಕ್ ಹತ್ತಿರ ಜಿಲ್ಲಾ ಹಡಪ ಸಮಾಜ ಒಂದು ಸಂಭ್ರಮಾಚರಣೆ ಮತ್ತು ಕೃತಜ್ಞತೆ ಸಲ್ಲಿಸಲು ಈ ಒಂದು ಸಂಭ್ರಮಾಚರಣೆ ಕಾರ್ಯಕ್ರಮ ಮಾಡಲಾಗಿದ್ದು, ಯಾಕಂದ್ರೆ ಮೊದಲಿನ ಬಿಜೆಪಿ ಸರ್ಕಾರದಲ್ಲಿದ್ದಂತಹ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಬಸವರಾಜ ಬೊಮ್ಮಾಯಿ ಅವರು ಹಡಪ ಸಮಾಜದ ಸರ್ವತೋಮುಖ ಅಭಿವೃದ್ಧಿಗಾಗಿ ಹಡಪದ ಸಮಾಜದ ಒಂದು ನಿಗಮ ಮಂಡಳಿಯನ್ನು ಘೋಷಣೆ ಮಾಡಿದ್ರು. ಅನಿವಾರ್ಯ ಕಾರಣದಿಂದ ನೆಲೆಗುದಿಗಿದ್ದಿತ್ತು, ಪೂರ್ಣ ಪ್ರಮಾಣವಾಗಿ ಅನುಷ್ಠಾನವಾಗಿದ್ದಿರಲಿಲ್ಲ. ಅದಕ್ಕೋಸ್ಕರ ಈಗಿನ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳಾದಂತಹ ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಹಿಂದುಳಿದ ವರ್ಗದ ಇಲಾಖೆಯ ಸಚಿವರಾದಂತಹ ಶಿವರಾಜ್ ತಂಗಡಗಿ ಸಾಹೇಬರು ಬಹಳ ಮುತುವರ್ಜಿ ವಹಿಸಿ ಆ ನೆಲೆಗುದಿಗೆ ಬಿದ್ದಂತಹ ಹಡಪ ಸಮಾಜದ ಸರ್ವತೋಮುಖ ಅಭಿವೃದ್ಧಿಗಾಗಿ ಏನು ಸರ್ಕಾರ ಘೋಷಣೆ ಮಾಡಿದಂತಹ ಒಂದು ನಿಗಮವನ್ನು ಸಂಪೂರ್ಣವಾಗಿ ಪೂರ್ಣವಾಗಿ ಅನುಷ್ಠಾನಗೊಳಿಸಿ ಆದೇಶ ಹೊರಡಿಸಿದ್ದಾರೆ 17ನೇ ತಾರೀಕಿನಂದು. ಅದಕ್ಕೋಸ್ಕರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಹಿಂದುಳಿದ ಇಲಾಖೆಯ ಸಚಿವರಾದ ಶಿವರಾಜ್ ತಂಗಡಗಿ ಅವರಿಗೆ ಮತ್ತು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಒಂದು ನಿಗಮವನ್ನು ಘೋಷಣೆ ಮಾಡಲು, ಆದೇಶ ಮಾಡಲು ಸಹಾಯ ಮಾಡಿದಂತ, ಒತ್ತಡ ನೀಡಿದಂತ ಸಚಿವರಿಗೂ, ಶಾಸಕರಿಗೂ ಮತ್ತು ಎಲ್ಲ ನಾಯಕರಿಗೂ ಇವತ್ತಿನ ದಿವಸ ಈ ಒಂದು ದೀಪಾವಳಿ ಹಬ್ಬದ ಸಿಹಿ ಸುದ್ದಿಯನ್ನು ನೀಡಿದಂತಹ ಈ ಒಂದು ಸರ್ಕಾರಕ್ಕೆ ನಮ್ಮ ರಾಜ್ಯ ಹಡಪ ಸಮಾಜದ ವತಿಯಿಂದ, ಜಿಲ್ಲಾ ಹಡಪ ಸಮಾಜದ ವತಿಯಿಂದ ಅನಂತ ಅನಂತ ಕೃತಜ್ಞತೆ ಸಲ್ಲಿಸಲು ಧನ್ಯವಾದಗಳು ಹೇಳಲು ಇಚ್ಛೆ ಪಡುತ್ತೇನೆ. ಅದೇ ರೀತಿಯಾಗಿ ಈ ಒಂದು ನಿಗಮಕ್ಕೆ ಬರ್ತಕ್ಕಂಥ ದಿನಗಳಲ್ಲಿ ಈ ಹಡಪದ ಸಮಾಜದ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಒಂದು ಅಭಿವೃದ್ಧಿಯನ್ನು ಹೊಂದಲು ಈ ಒಂದು ಸಮಾಜಕ್ಕೆ ಒಂದು 100 ಕೋಟಿ ಹಣವನ್ನು ಬಿಡುಗಡೆ ಮಾಡಬೇಕಂತ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡುತ್ತೇನೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡುತ್ತೇನೆ. ಅದಕ್ಕೋಸ್ಕರ ಬಂಧುಗಳೇ, ಇವತ್ತಿನ ದಿವಸ ಈ ಒಂದು ನಮ್ಮ ಸಮಾಜ ಹಲವು ತೊಂದರೆಗಳಿಂದ ಬಳಲುತ್ತಿದ್ದು ಈ ನಿಗಮ ಘೋಷಣೆ ಮಾಡಿದ ಬಹಳ ಖುಷಿಯಾಗಿದೆ. ಅದಕ್ಕೋಸ್ಕರ ಈ ಒಂದು ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಹಿಂದುಳಿದ ಇಲಾಖೆ ಸಚಿವರಿಗೆ, ಶಾಸಕರಿಗೆ ಮತ್ತು ಸಚಿವರಿಗೆ ಎಲ್ಲರಿಗೂ ಕೂಡ ಅನಂತ ಅನಂತ ಕೃತಜ್ಞತೆ ಸಲ್ಲಿಸುತ್ತಾ ಮತ್ತು ಈ ಒಂದು ಹೋರಾಟದ ಮುಖಾಂತರ ಕರ್ನಾಟಕ ರಾಜ್ಯದ ಕಟ್ಟ ಕಡೆ ಹಳ್ಳಿಗಳಿಂದ ಹೋರಾಟ ಮಾಡಿದಂತ ನಮ್ಮ ಸಮಾಜದ ಬಾಂಧವರಿಗೆ ಕೂಡ ಈ ಒಂದು ಕೃತಜ್ಞತೆ ಧನ್ಯವಾದ ಸಲ್ಲಿಸುತ್ತೇನೆ. ಈ ಒಂದು ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಲ್ಲಿ ಹಡಪ ಸಮಾಜ, ಜಿಲ್ಲಾ ಹಡಪ ಸಮಾಜ ಈ ಒಂದು ಸಂಭ್ರಮಾಚರಣೆ ಸಲ್ಲಿಸಿ, ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಮತ್ತು ಹಡಪದಪ್ಪನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮುಖಾಂತರ ಈ ಒಂದು ಸಂಭ್ರಮಾಚರಣೆ ಮಾಡಿದ್ದು ಬಹಳ ಖುಷಿ ತಂದಿದೆ. ಮತ್ತು ಇವತ್ತು ನಿಜವಾಗ್ಲೂ ದೀಪಾವಳಿ ಹಬ್ಬದ ಖುಷಿ ನಮ್ಗೆ ಆಗಿದೆ, ಈ ಒಂದು ನಮ್ಮ ಸಮುದಾಯಕ್ಕಾಗಿದೆ ಅಂತೇಳಿ.
ಆಂಧ್ರಪ್ರದೇಶದ ಕರ್ನೂಲ್ ಹೆದ್ದಾರಿಯಲ್ಲಿ ಇಂದು ಶುಕ್ರವಾರ ಮುಂಜಾನೆ ಚಲಿಸುತ್ತಿದ್ದ ಬಸ್ಸಿಗೆ ಬೆಂಕಿ ಹೊತ್ತಿಕೊಂಡು ಪ್ರಾಥಮಿಕ ವರದಿಗಳ ಪ್ರಕಾರ ಕನಿಷ್ಠ 20 ಜನರು ಮೃತಪಟ್ಟಿದ್ದಾರೆ. ಬಸ್ಸಿನಲ್ಲಿ 42 ಪ್ರಯಾಣಿಕರಿದ್ದು ಸಾವಿನ ಸಂಖ್ಯೆ ಏರಿಕೆಯಾಗುವ ಸಾಧ್ಯತೆ ಇದೆ ಎಂದು ಹೇಳಲಾಗುತ್ತಿದೆ. ಕರ್ನೂಲ್ ಜಿಲ್ಲೆಯ ರಾಷ್ಟ್ರೀಯ ಹೆದ್ದಾರಿ 44ರ ಚಿನ್ನತೇಕೂರ್ ಗ್ರಾಮದ ಬಳಿ ಈ ದುರಂತ ಸಂಭವಿಸಿದ್ದು, ಖಾಸಗಿ ಟ್ರಾವೆಲ್ ಬಸ್ ಬೆಂಕಿಗೆ ಆಹುತಿಯಾಗಿ ಹಲವರು ಗಾಯಗೊಂಡಿದ್ದಾರೆ.
ತುರ್ತು ನಿರ್ಗಮನ ಮತ್ತು ಕಿಟಕಿ ಗಾಜುಗಳನ್ನು ಒಡೆದು 12 ಪ್ರಯಾಣಿಕರು ಸಣ್ಣ ಪುಟ್ಟ ಗಾಯಗಳೊಂದಿಗೆ ಪಾರಾದರೆ ಬೆಂಕಿಯು ವಾಹನವನ್ನು ಸುಟ್ಟು ಹಾಕಿದ್ದರಿಂದ ಹಲವರು ಒಳಗೆ ಸಿಲುಕಿಕೊಂಡರು. ಕಾವೇರಿ ಟ್ರಾವೆಲ್ಸ್ನ ದುರದೃಷ್ಟಕರ ಬಸ್ ಬೆಂಗಳೂರಿನಿಂದ ಹೈದರಾಬಾದ್ಗೆ ತೆರಳುತ್ತಿದ್ದಾಗ ಇಂದು ನಸುಕಿನ ಜಾವ 3:30ರ ಸುಮಾರಿಗೆ ಚಿನ್ನ ತೇಕೂರ್ ಗ್ರಾಮದ ಬಳಿ ದ್ವಿಚಕ್ರ ವಾಹನವೊಂದು ಹಿಂದಿನಿಂದ ಡಿಕ್ಕಿ ಹೊಡೆದಿದೆ ಎಂದು ವರದಿಯಾಗಿದೆ. ಅಪಘಾತದ ಪರಿಣಾಮವಾಗಿ ಬೈಕ್ ವಾಹನದ ಕೆಳಗೆ ಸಿಲುಕಿಕೊಂಡಿತ್ತು. ಕೂಡಲೇ ಬೆಂಕಿ ಹತ್ತಿಕೊಂಡು ಇಡೀ ಬಸ್ಸನ್ನು ವ್ಯಾಪಿಸಿ ಕ್ಷಣಾರ್ಧದಲ್ಲಿ ಸುಟ್ಟು ಕರಕಲಾಯಿತು. ಪೊಲೀಸರು ಮತ್ತು ಅಗ್ನಿಶಾಮಕ ದಳದ ಸಿಬ್ಬಂದಿ ಸ್ಥಳಕ್ಕೆ ಧಾವಿಸಿ ಗಾಯಾಳುಗಳನ್ನು ಕರ್ನಲ್ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿದರು. ಆದಾಗ್ಯೂ ಪ್ರದೇಶದಲ್ಲಿ ಸುರಿಯುತ್ತಿದ್ದ ಭಾರಿ ಮಳೆಯಿಂದಾಗಿ ರಕ್ಷಣಾ ಕಾರ್ಯಕ್ಕೆ ತೀವ್ರ ಅಡ್ಡಿಯಾಯಿತು. ಅಪಘಾತದ ನಂತರ ಬಸ್ ಚಾಲಕ ಸೇರಿದಂತೆ ಬಸ್ ಸಿಬ್ಬಂದಿ ಸ್ಥಳದಿಂದ ಪರಾರಿಯಾಗಿದ್ದಾರೆ ಎಂದು ವರದಿಯಾಗಿದೆ. ರೈತರ ಕಬ್ಬು ಕಟಾವು ವೆಚ್ಚ, ಸಾಗಾಣಿಕೆ ವೆಚ್ಚ ಮತ್ತು ಎಫ್ಆರ್ಪಿ ಪ್ರತಿ ಟನ್ ಕಬ್ಬಿಗೆ ಬೆಂಬಲ ಬೆಲೆ ನಿಗದಿಪಡಿಸಿದರೂ ಸರ್ಕಾರದ ನಿಯಮಗಳನ್ನು ಗಾಳಿಗೆ ತೂರಿ ರೈತರಿಗೆ ಹೆಚ್ಚುವರಿ ಹಣ ವಸೂಲಿ ಮಾಡಿ ಕಬ್ಬು ಬೆಳೆಗಾರರ ಬರೆ ಎಳೆಯುತ್ತಿದ್ದಾರೆ. ಸಿಹಿ ಬೆಳೆದು ಕಹಿ ತಿನ್ನಿಸುವವರ ವಿರುದ್ಧ ಈ ಹೋರಾಟ ನಡೆಸಲಾಗುತ್ತಿದೆ. ಬೆಳಗಾವಿ ಮಾದರಿಯ ಬೆಂಬಲ ಬೆಲೆ ನೀಡಬೇಕು. ಬೆಲೆ ನಿಗದಿಪಡಿಸಿದ ನಂತರವೇ ಸರ್ಕಾರ ಕಾರ್ಖಾನೆಗಳನ್ನು ಪ್ರಾರಂಭಿಸಬೇಕು ಎಂದು ಶರಣಬಸಪ್ಪ ಮಮಶೆಟ್ಟಿ ಒತ್ತಾಯಿಸಿದರು. ಕಲಬುರಗಿ ಜಿಲ್ಲೆಯ ಚೌಡಾಪುರ್ ಕ್ರಾಸ್ನಲ್ಲಿ ಮಾನವ ಸರಪಳಿ ಮಾಡಿ ಹೋರಾಟ ನಡೆಸಿದರು. ಕೃಷಿ ಅಧಿಕಾರಿಗಳು ರೈತರ ಸಮ್ಮುಖದಲ್ಲಿ ಸಕ್ಕರೆ ಇಳುವರಿ ತೆಗೆಯಬೇಕು. ಸಕ್ಕರೆ ಕಾರ್ಖಾನೆ 2023 ಮತ್ತು 2024ರ ಸಾಲಿನ ರೈತರ ಕಬ್ಬು ಸಾಗಾಣಿಕೆ ಮತ್ತು ಕಟಾವು ಮಾಡಿದ ಕಬ್ಬು ಸರಬರಾಜು ಮಾಡಿದ ಟ್ರ್ಯಾಕ್ಟರ್ ಮಾಲೀಕರಿಗೆ ಪ್ರತಿ ಟನ್ ಕಬ್ಬಿಗೆ 57 ರೂಪಾಯಿ ಬಾಕಿ ಉಳಿಸಿಕೊಂಡ ತಕ್ಷಣವೇ ಅವರ ಖಾತೆಗೆ ಬಾಕಿ ಹಣ ಜಮಾ ಮಾಡಬೇಕು. ಅತಿವೃಷ್ಟಿಯಿಂದ ಹತ್ತಿ ಬೆಳೆ ನಾಶವಾಗಿದೆ. ತೊಗರಿಯ ನಾಡು ಎಂದು ಕರೆಯುವ ಈ ಕಲಬುರಗಿ ಜಿಲ್ಲೆಯಲ್ಲಿ ಇಂದು ತೊಗರಿ ಸಂಪೂರ್ಣ ನಾಶವಾಗಿದೆ. ಅನ್ನದಾತ ಬಾಳು ನೀರು ಪಾಲಾಗಿದೆ. ಅತಿವೃಷ್ಟಿ ವಿಪತ್ತು ತುರ್ತು ಪರಿಹಾರ ನೀಡಬೇಕು ಎಂದು ಆಗ್ರಹಿಸಿದರು. ಜಿಲ್ಲಾಧಿಕಾರಿ ಕಚೇರಿಯಿಂದ ಅಧಿಕಾರಿ ಹೋರಾಟ ನಡೆಯುತ್ತಿರುವ ಸ್ಥಳಕ್ಕೆ ಭೇಟಿ ನೀಡಿ ರೈತರ ಸವಾಲುಗಳನ್ನು ಪರಿಹರಿಸುವ ಪ್ರಯತ್ನ ಮಾಡಿದರು. ಈ ಸಂದರ್ಭದಲ್ಲಿ ಸಿದ್ದರಾಮ ದಣೂರ್, ಅಶೋಕ್ ಹೂಗಾರ್, ಶಿವಯೋಗಪ್ಪ ಬಿರಾದರ್, ರೈತರು ಮತ್ತು ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರು ಇದ್ದರು.
ಈ ಒಂದು ಕಬ್ಬು ಬೆಳೆಗಾರರ ಬೆಂಬಲ ಬೆಲೆಗಾಗಿ ಪ್ರತಿ ಟನ್ ಕಬ್ಬಿಗೆ FRP, ಪ್ರತಿ ಟನ್ ಕಬ್ಬಿನ ಕಟ್ಟಿಂಗ್ ಚಾರ್ಜು, ಸಾಗಾಣಿಕೆ ವೆಚ್ಚನ್ನ, ಬೆಂಬಲ ಬೆಲೆಯನ್ನ ಫಿಕ್ಸ್ ಮಾಡಿ ರೈತರ ಸಮ್ಮುಖದಲ್ಲಿ ಮೀಟಿಂಗ್ ನಡೆಸಿ ಫಿಕ್ಸ್ ಮಾಡಿ ಈ ಒಂದು ಸಕ್ಕರೆ ಕಾರ್ಖಾನೆಗಳನ್ನ ಪ್ರಾರಂಭ ಮಾಡಬೇಕು. ಅಲ್ಲಿವರೆಗೂ ಕೂಡ ಸಕ್ಕರೆ ಕಾರ್ಖಾನೆಗಳನ್ನ ಪ್ರಾರಂಭ ಮಾಡಬಾರ್ದು ಅಂತೇಳಿ ಈ ಒಂದು ಕಬ್ಬು ಬೆಳೆಗಾರರ ಹೋರಾಟ ಸಮಿತಿ ಮತ್ತು ಅದೇ ರೀತಿಯಾಗಿ ಟ್ರ್ಯಾಕ್ಟರ್ ಮಾಲೀಕರ, ಕಬ್ಬು ಸಾಗಾಣಿಕೆ ಮಾಡ್ತಕ್ಕಂಥ ಟ್ರ್ಯಾಕ್ಟರ್ ಮಾಲೀಕರ ಹೋರಾಟ ಸಮಿತಿ, ಅದ್ರ ಜೊತೆಗೆ ಮೋನಟ್ಗ ಗೂಳೂರ್ ಬ್ರಿಡ್ಜ್ ಕಮ್ ಬ್ಯಾರೇಜ್ ಪರಿಹಾರ ಕೊಡ್ಬೇಕು ರೈತರಿಗೆ. ಜೊತೆಗೆ ಆ ಮೋನಟ್ಗ ಬ್ರಿಡ್ಜ್ ಕಮ್ ಗೂಳೂರ್ ಬ್ರಿಡ್ಜ್ ಕಮ್ ಬ್ಯಾರೇಜ್ಗೆ ಕೆಟ್ಟೋಗಿರ್ತಕ್ಕಂಥ ಗೇಟ್ಗಳನ್ನ ತಕ್ಷಣನೇ ಮುಂದಿನ ದಿನಗಳಲ್ಲಿ ಗೇಟ್ ಅನ್ನ ಹಾಕ್ಬೇಕಂತೇಳಿ ಈ ಒಂದು ನಡೀತಕ್ಕಂಥ ಈ ಹೋರಾಟ ಬಂಧುಗಳೇ. ಆ ಕಾರಣಕ್ಕಾಗಿ ಟ್ರ್ಯಾಕ್ಟರ್ಗಳ ಮಾಲೀಕರ ಕಬ್ಬನ್ನ ಸಾಗಾಣಿಕೆ ಮಾಡ್ತಕ್ಕಂಥ, ಆ ಕಬ್ಬು ಸಾಗಾಣಿಕೆ ಮಾಡ್ತಕ್ಕಂಥ ಟ್ರ್ಯಾಕ್ಟರ್ ಮಾಲೀಕರದು ಆಲ್ರೆಡಿ 50 ರೂಪಾಯಿಯನ್ನ ಬಾಕಿ ಪೆಂಡಿಂಗ್ ಇಟ್ಟುಕೊಂಡಿರ್ತಕ್ಕಂಥ ಸಕ್ಕರೆ ಕಾರ್ಖಾನೆಗಳು ಆ ಬಾಕಿ ಪೆಂಡಿಂಗ್ ಇಟ್ಟುಕೊಂಡಿರ್ತಕ್ಕಂಥ 50 ರೂಪಾಯಿ ಹಣವನ್ನ ಬಿಡುಗಡೆ ಮಾಡಬೇಕು. ಮುಂದಿನ ದಿನದಲ್ಲಿ 150ರಿಂದ 2 ರೂಪಾಯಿ ಹೆಚ್ಚಕ್ಕಿಯನ್ನ ಹೆಚ್ಚಿಗೆ ಮಾಡ್ಬೇಕು. ಆ ಟ್ರ್ಯಾಕ್ಟರ್ ಮಾಲೀಕರದ ಗೋಳನ್ನ ಬೇಡಿಕೆಯನ್ನ ಕೇಳಬೇಕು ಅಂತೇಳಿ ಈ ಒಂದು ನಡೀತಕ್ಕಂತ ಈ ಒಂದು ರಸ್ತಾ ರೋಕೋ ಚಳವಳಿ. ಆ ಕಾರಣಕ್ಕಾಗಿ ಈ ಅಫಜಲ್ಪುರ್ ತಾಲೂಕ ಏನಿದೆ, ಅತಿವೃಷ್ಟಿ ಮಳೆಯಿಂದ ಹತ್ತಿ ಬೆಳೆಯನ್ನ ಕೈ ಬಂದ ತುತ್ತನ್ನ ಬಾಯಿಗೆ ಬರ್ಲಾರ್ದಂಗಾಗಿದೆ. ತೊಗರಿಯ ನಾಡು, ತೊಗರಿ ಬೆಳೆಗಾರರನ್ನ ತೊಗರಿ ಯಾವುದೇ ಕಾರಣಕ್ಕೂ ಸತ್ಯನಾಶ ಆಗಿದೆ, ಅನ್ನದಾತರ ಅನ್ನ ನೀರ್ ಪಾಲಾಗಿದೆ. ಹಾಗಾಗಿರೋದ್ರಿಂದ ನಮ್ಮ ತೊಗರಿ ಬೆಳೆಗಾರರಿಗೆ, ಹತ್ತಿ ಬೆಳೆಗಾರರಿಗೆ ಅತಿವೃಷ್ಟಿ ವಿಪತ್ತು ತುರ್ತು ಪರಿಹಾರನ್ನ ಕೊಡ್ಬೇಕಂತೇಳಿ ಈ ಒಂದು ಚೌಡಾಪುರ ಕ್ರಾಸ್ ನಲ್ಲಿ ಶಾಂತಿಯುತವಾಗಿ ರಸ್ತಾ ರೋಕೋ ಚಳವಳಿಯನ್ನ ನಡೀತಾ ಇದೆ. ಅದಕ್ಕಾಗಿ ಎಲ್ಲಾ ಕಾರ್ ಮಾಲೀಕರು, ಕಾರ್ ಡ್ರೈವರ್ಗಳು, ಜೀಪ್ ಡ್ರೈವರ್ಗಳು, ವಾಹನ ಚಾಲಕರು ನೀವೆಲ್ಲರೂ ಕೂಡ ಈ ಒಂದು ನಡೀತಕ್ಕಂಥ ಅನ್ನದಾತರ ಹೋರಾಟಕ್ಕೆ ಕೈ ಜೋಡಿಸ್ಬೇಕಂತೇಳಿ ನಿಮ್ಮ ಹತ್ರ ಕೈ ಮುಗಿದು ವಿನಂತಿಯನ್ನ ಮಾಡ್ತಾ ಇದೀವಿ.
ಮೀಟಿಂಗ್ ಕೂಡ ಕರೆದಿದ್ದೀವಿ. ಖಂಡಿತ ಒಂದ್ 2 ದಿನಗಳಲ್ಲಿ ನಾವು 2-3 ದಿನದಲ್ಲೇ ಅಂತಿಮ ಒಂದು ನಿರ್ಧಾರಕ್ಕೆ ಬಂದೇ ಬರ್ತೀವಿ. ಹಾಗಾಗಿ ಈಗ ನಾವಂತೂ ಯಾವುದೇ ಕಾರಣಕ್ಕೆ ಪರ್ಮಿಷನ್ಸ್ ಬಿಡಲ್ಲ. ಖಂಡಿತ ನಾನು ರೈತರದ್ದು ಫೈನಲ್ ಮಾಡಿನೇ ನಾನು ಆ ನಂತರ ಸ್ಟಾರ್ಟ್ ಮಾಡ್ತೀನಿ. ಅಲ್ಲ, ಟ್ರ್ಯಾಕ್ಟರ್ ಮಾಲೀಕರದ್ದು ಆಲ್ರೆಡಿ 57 ರೂಪಾಯಿ ಏನು ಪೆಂಡಿಂಗ್ ಇದಲ್ಲ, ಅದು ಆಲ್ರೆಡಿ KPR sugar ಫ್ಯಾಕ್ಟ್ರಿಯಿಂದ ರಿಪೋರ್ಟ್ ಕೇಳಿದ್ದೀವಿ. ಇವತ್ತು ಸಂಜೆ ಒಳಗಡೆ ರಿಪೋರ್ಟ್ ಸಬ್ಮಿಟ್ ಆಗುತ್ತೆ. ಅದಾದ ನಂತರ ನಾನು ವಿತಿನ್ 3 ಡೇಸ್ ಒಳಗಡೆ ಅದ್ರ ಪೇಮೆಂಟ್ ಹಾಕ್ಸ್ಲಿಕ್ಕೆ ಕ್ರಮ ವಹಿಸ್ತೀನಿ.
ಎಲೆಕ್ಟ್ರಾನಿಕ್ ಸಿಟಿ, ವೈಟ್ಫೀಲ್ಡ್ ಸೇರಿ ಬೆಂಗಳೂರಿನ ಹೊರವಲಯದ ಮತ್ತಷ್ಟು ಪ್ರದೇಶಗಳನ್ನು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ವ್ಯಾಪ್ತಿಗೆ ತರಲಾಗುವುದು ಎಂದು ಉಪಮುಖ್ಯಮಂತ್ರಿ ಹಾಗೂ ಬೆಂಗಳೂರು ಅಭಿವೃದ್ಧಿ ಸಚಿವ ಡಿಕೆ ಶಿವಕುಮಾರ್ ಅವರು ಹೇಳಿದರು. ಬೆಂಗಳೂರು ದಕ್ಷಿಣ ನಗರ ಪಾಲಿಕೆಯ ಹಲವು ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಶೀಲಿಸಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ವಿಷಯದ ಕುರಿತು ಚರ್ಚಿಸಲು ಅಧಿಕಾರಿಗಳೊಂದಿಗೆ ಸಭೆ ಕರೆಯಲಾಗಿದೆ ಎಂದರು. ಮುಂಬರುವ ದಿನಗಳಲ್ಲಿ ಕೆಲ ಪ್ರದೇಶಗಳ ಭಾಗಗಳನ್ನು ಪಾಲಿಕೆಗಳ ವ್ಯಾಪ್ತಿಗೆ ಸೇರಿಸಲಾಗುತ್ತದೆ. ಬಿಎಸ್ ಪಾಟೀಲ್ ನೇತೃತ್ವದ ಸಮಿತಿಯು ಜಿಬಿಎ ವ್ಯಾಪ್ತಿಗೆ ಸೇರಿಸಬಹುದಾದ ಪ್ರದೇಶಗಳ ಬಗ್ಗೆ ವರದಿ ಸಿದ್ಧಪಡಿಸುತ್ತಿದೆ ಎಂದು ಹೇಳಿದರು. ಈಗಿರುವ ಪಾಲಿಕೆಗಳ ವ್ಯಾಪ್ತಿಯಿಂದಾಚೆಗೆ 25 ಲಕ್ಷ ಜನಸಂಖ್ಯೆ ಇದೆ. ಅವರನ್ನು ಪಾಲಿಕೆಗಳ ವ್ಯಾಪ್ತಿಗೆ ಸೇರಿಸಿಕೊಳ್ಳಬೇಕಾಗುತ್ತದೆ. ಎಲೆಕ್ಟ್ರಾನಿಕ್ ಸಿಟಿ, ವೈಟ್ಫೀಲ್ಡ್ ಏರ್ಪೋರ್ಟ್ ರಸ್ತೆ, ಯಲಹಂಕದ ಕೆಲ ಪ್ರದೇಶಗಳು ಇನ್ನು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿಯೇ ಉಳಿದುಕೊಂಡಿವೆ. ಸಂಪೂರ್ಣವಾಗಿ ನಗರೀಕರಣಗೊಂಡಿರುವ ಪ್ರದೇಶಗಳಲ್ಲಿ ಅಚ್ಚುಕಟ್ಟಾದ ಯೋಜನೆ ರೂಪಿಸಬೇಕಿದೆ. ಮುಂದಿನ ದಿನಗಳಲ್ಲಿ ಆನೇಕಲ್ ಅನ್ನು ಜಿಬಿಎ ವ್ಯಾಪ್ತಿಗೆ ತರಲಾಗುವುದು ಎಂದು ಹೇಳಿದರು. ಔರಾದ್ ತಾಲೂಕಿನ ಜೋಜನ ಗ್ರಾಮದ ರೈತ ಹನುಮಂತ ರಾಗುಳೆ ಎಂಬುವರ ಕೂಡಿಟ್ಟ ಸೋಯಾ ಬಣವಿಗೆ ಅಪರಿಚಿತ ದುಷ್ಕರ್ಮಿಗಳು ಬೆಂಕಿ ಹಚ್ಚಿ ಅಪಾರ ಪ್ರಮಾಣದ ಬೆಳೆ ನಾಶ ಮಾಡಿದ್ದಾರೆ. 4 ಎಕರೆಯಲ್ಲಿ ಬೆಳೆದಿದ್ದ ಸುಮಾರು 30 ಕ್ವಿಂಟಲ್ಗಳಿಗಿಂತಲೂ ಹೆಚ್ಚಿನ ಫಸಲು ಇರುವ ಸುಮಾರು 1,50,000 ರೂಪಾಯಿಗಳ ಮೌಲ್ಯದ ಬೆಳೆ ಸಂಪೂರ್ಣವಾಗಿ ಬೆಂಕಿಗಾಹುತಿಯಾಗಿದೆ. ಈಗಾಗಲೇ ಬೆಳೆ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಘಟನೆ ನಡೆದ ಸ್ಥಳಕ್ಕೆ ಭೇಟಿ ನೀಡಬೇಕು. ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಅಗ್ನಿಗೆ ಆಹುತಿಯಾದ ಸೋಯಾ ಬೆಳೆಯ ಪರಿಹಾರ ಧನವನ್ನು ನೀಡಬೇಕಾಗಿ ರೈತನು ತನ್ನ ದುಃಖ ತೋಡಿಕೊಂಡಿದ್ದಾರೆ.
ಮರಜಿಲ್ ಬೈ ಕೊಡತಾರ್ರಿ.
ಕುಳೆ ಬಿ ಒಂದು ಮನ ಇಲ್ಲ ಸಿಗುತ್ತಂದ್ರ ಏನ್ರ ಅವ್ರ ಅವನ ಮೂರ್ನ ಹಳ್ಳಿ.
ಮರಜ್ ನಿಂದ್ರಿ.
ಇಲ್ಲ ಸಿಗ್ಲಕ್ರ ಏನ್ ಸಿಗುತ್ತದ?
ಪೂರೇ ದಿನ ಒಂದು ವಿಡಿಯೋ ಮಾಡ, ಅವನಿಗೆ ಬೇಕು ನಮ್ಮ ಲೋಕಿ ಬಿ ಎಲ್ಲ ಕಡೆ ವಿಡಿಯೋ ಬೇಡತ್ತಪ್ಪ ಅವನು.
ಈಗ ಯಾಕೆ ಘಾಲ್ ದೇಖೆ ಪಾಣಿ
ಇಲ್ಲ, ವಿಡಿಯೋನೇ ಮಾಡ್ತಾ, ಫೋಟೋ ಬೇಡ.
ಹಾಂ, ಇದು ನೀ ಬೇಡ. ಏನು ಮಾಡ್ಬೇಕು?
ಒತ್ತೆ ಚಾರ್ ಘಡೆ ಉಂಡವ್ರತ್ತ ಹತ್ರ ಮುಲಾತ.
ಬುಡೆ ಲಗ ದಗರ್ಗೋ. ನಿಂದ್ರ ಕೂಡ ನೋಡೋದು ಮರ, ನಿಂದ್ರ ಕೂಡ ನೋಡು.
ಹಾ, ಇಲ್ಲ ಇಲ್ಲಿ ನಾವು ಹೋಗಿ ಖಾಲಿ
ಆಯ್ತಾ? ನಿಂದ್ರ ಕೂಡ ನೋಡು, ಬೆಂಕಿ ತೋಲದ.
ಈಗ ಪೂರಾ ಪಾಣಿ ಕನ್ನ ಯಾತ್ರ ಖೋತ್ರನ್ ದೇಖೆ ಪೂರಾ ಪಾಣಿ ಕನ್ನ ಬಡದ.
ಪೂರ ಬೆಂಕಿ ತೋಲದ ಹೊರ ಬಿಡಿ ಬಿಡಿ. ಬೆಂಕಿ ಈಗ ಅದು ಬಿ ಇದಾಗ
ಏ, ಒಂದ್ ಎರಡು ಕೊಡ ನೀರು ತರ್ರಿ ಹುಡ್ರಿ.
ಆಗಲ್ರಿ ಮರ.
ಈ ಮೂಲಿಗರ್ ಸುಮ್ಮ.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.